ಇದು ಹೆಂಗಾಗಿದೆ ಅಂತಂದ್ರೆ, ನನ್ನೂರಲ್ಲಿ ಈಗ ಯಾವುದೋ ಗುಲ್ಬರ್ಗ ಅವ್ರೂರು, ಕುಡಿಯೋಕೆ ನೀರಿಲ್ಲ ಅಲ್ಲಿ, ಅಲ್ವೇನ್ರಿ? ನಿಮ್ಮ ಭಾಗದಲ್ಲಿ ಕುಡಿಯೋಕೆ ನೀರಿಲ್ಲ. ಅವನಿಗೂ ಮೀನು ಕೃಷಿ ಇಲಾಖೆ, ಮೀನುಗಾರಿಕೆ ಇಲಾಖೆಯೊಳಗೆ ಒಳನಾಡು ಮೀನುಗಾರಿಕೆ ಸ್ಕೀಮ್ ಇದೆ. ಗುಲ್ಬರ್ಗಕ್ಕೂ ಅಲಾಟ್ ಆಗುತ್ತೆ ದುಡ್ಡು, ಬೆಂಗಳೂರಲ್ಲಿ ಕೂತ್ಕೊಂಡ್ರೆ ಹಂಗಾಗತ್ತೆ. ಅವನು ಇಡೀ ಒಳನಾಡು ಮೀನುಗಾರಿಕೆ ಒಂದು ಸ್ಕೀಮ್ ಮಾಡ್ತಾನೆ, ಇಡೀ ರಾಜ್ಯಕ್ಕೆಲ್ಲ ಮಾಡ್ತಾನೆ. ಕುಡಿಯೋಕೆ ನೀರಿಲ್ಲ ಅವನಿಗೆ, ಮೀನಿನೆಲ್ಲಿ ಸಾಕ್ತಾನೆ ರೀ ಅವನು? ಅಲ್ಲಿಗೂ ಅವ್ನು ಖರ್ಚು ಮಾಡ್ಬೇಕು. ಅವಾಗ ಏನು ಮಾಡ್ತಾನೆ ಅವನು? ಯಾರಿಗೋ ಯತೀಶ ಬರ ಇಲ್ಲ ಒಂದು ಅರ್ಜಿ ಹಾಕು, ಗೌಡ್ರನ್ನ ಇನ್ನೊಂದು ಅರ್ಜಿ ಹಾಕು, ಬಾ ಇಲ್ಲಿ ಅಂತ ಹೇಳೋದು, ಅಲ್ಲೆಲ್ಲ ಒಂದು ಫೋಟೋ ತೆಗ್ಸೋದು, ಲೆಕ್ಕ ಕೊಡೋದು. ಯಾವುದೋ ಒಂದು ಕೃಷಿ ಇಲಾಖೆಯಲ್ಲಿ ಭತ್ತದ ಬೀಜ ಅಲ್ಲಿಂದ ಡಿಸೈಡ್ ಮಾಡ್ತಾರೆ, ಇಡೀ ರಾಜ್ಯಕ್ಕೆ ಒಂದೇ ಭತ್ತದ ಬೀಜ ಕಳಿಸ್ತಾನೆ, ನಮ್ಮೂರಲ್ಲಿ ಬೆಳೆಯೋದೇ ಇಲ್ಲ ಅದು. ತರ್ತಾನೆ, ಅಲ್ಲಿ ಬಿಸಾಕಿರ್ತಾನೆ, ಯಾರು ತಗೊಂಡೋಗಲ್ಲ. ಅವ್ನು ರೈತ ಸಂಪರ್ಕ ಅಂತ ಕೇಳಿದ್ರೆ ಯಾರು ಬಂದಿದ್ದು ಕೇಳಲ್ಲ ಸರ್, ಇದು ಯಾವುದೋ ಬಂದಿದೆ ನಮ್ಮಲ್ಲಿ ಚೆನ್ನಾಗಿ ಬರಲ್ಲ ಅಂತ ಕೇಳಿಲ್ಲ, ಸುಮ್ಮನೆ ಎಲ್ಲ ಹುಳ ಬಿದ್ದೋಯ್ತು, ವೇಸ್ಟು. ಅದು ನನಗೆ ಡಿಸೈಡ್ ಮಾಡಂಗಿದ್ರೆ ಇದು ಆಪೋಸಿಟ್ ಕೇರಳದಲ್ಲಿದೆ. ಕೇರಳದಲ್ಲಿ ಎಲ್ಲ ಇಲಾಖೆ ಜವಾಬ್ದಾರಿ ಶೇರ್ ಮಾಡಿಬಿಡ್ತಾರೆ. 42% ದುಡ್ಡು ಪಂಚಾಯತಿ ಬರುತ್ತೆ, ಕೃಷಿ ಇಲಾಖೆಗೆ ದುಡ್ಡು ಅಲ್ಲಿ ಬರುತ್ತೆ, ಎಜುಕೇಷನ್ ಅಲ್ಲಿಗೆ ಬರುತ್ತೆ. ನೀವು ಅಲ್ಲಿಗೆ ಹೋಗ್ಬಿಟ್ರೆ ಒಬ್ಬ ಅಧ್ಯಕ್ಷ ಮುಖ್ಯಮಂತ್ರಿ ಥರ ಇರ್ತಾನೆ, ಅವ್ನು PDO ನಿಂತಾನೆ ಹೇಳ್ತಾನೆ, ನಿಮಗೆ ವೀಡಿಯೋಸ್ ಪ್ರೆಸೆಂಟ್ ಮಾಡ್ತಾರೆ, ನೀವು ಅವರು ಸೆಕ್ರೆಟರಿ ಎಲ್ಲ ಆಫೀಸರ್ಸ್ ಅಲ್ಲಿರ್ತಾರೆ, ಅವ್ನು ಪಂಚಾಯತ್ ಆಫೀಸ್ ಒಳಗಡೆ ಡಾಕ್ಟ್ರಿಂದ ಹಿಡಿದೆಲ್ಲ ಅವನಿಗೆ ರಿಪೋರ್ಟ್ ಮಾಡ್ಕೋತಾರೆ ಅಲ್ಲಿ ಬಂದು. ಅವನು ಮುಖ್ಯಮಂತ್ರಿ ಥರನೇ. ನಮ್ಮ PDO ಹೆಂಗೆ ಇಂಟ್ರೊಡ್ಯೂಸ್ ಮಾಡ್ತಾನೆ ಗೊತ್ತಾ? Sir, under the able leadership of our president Rajesh, we are doing this watershed programme call Neeravam ಅಂತ ಅವನು ಅವನೇ ಒಂದು ಹೆಸರು ಕೊಟ್ಕೊಂಡಿರ್ತಾನೆ ಪಂಚಾಯತಿಲಿ, ನೀರವಂ ಅಂತ ಹೇಳಿ ನಾವು ವಾಟರ್ ಪ್ರೊಟೆಕ್ಷನ್ ಮಾಡ್ತೀವಿ sir, it is our scheme. ಅದೊಂದು ವಿಡಿಯೋ ತೋರಿಸ್ತಾನೆ ನಿಮಗೆ. ನಮ್ಮಲ್ಲಿ ಯಾಕಿಲ್ಲ? ನಮ್ಮಲ್ಲಿ ಅದಕ್ಕಿಂತ ಚೆನ್ನಾಗಿರೋ ಕಾಯ್ದೆ ಐತೆ. ನಿಮ್ಮ ಕಾನೂನು ಓದ್ಬಿಟ್ರೆ ನನಗಿರೋ ಪವರು ಎಲ್ಲ MLAಗಳು ಬಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು. ಬಟ್ ಜಾರಿಲಿದೆಯಾ? ಇಲ್ಲ. ಇದನ್ನು ನಾವು ಮಾಡ್ಬೇಕು, ಬಾಟಮ್ ಅಪ್ ಪ್ಲ್ಯಾನಿಂಗ್ ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ. GPDP ಮಾಡ್ತಾರೆ, ನಮ್ಮ ಗ್ರಾಮ ನಮ್ಮ ಯೋಜನೆ. ನಗು ಬರ್ತದೆ, ನಿಮ್ಮನ್ನು ತಮಾಷೆಗೆ ಹೇಳ್ತೀನಿ, ಹೆಂಗೆ ಗಂಭೀರವಾಗಿ ಕೇಳ್ತಿದ್ದೀರಿ. ಪ್ಲ್ಯಾನ್ ಮಾಡ್ಬೇಕು ವರ್ಷಕ್ಕೊಂದ್ಸತಿ ನಾವು ನಮ್ಮ ಗ್ರಾಮ ನಮ್ಮ ಯೋಜನೆ ಅಂತ. ಅದು ಮಾಡಿ ಅಪ್ಲೋಡ್ ಮಾಡಿದ್ರೆ 15ನೇ ಹಣಕಾಸು ದುಡ್ಡು ಬರೋದು. ಎಲ್ಲ ಸಾಫ್ಟ್ವೇರ್ ಡ್ರಿವನ್. ಈಗ ನಾವು ಹೆಂಗೆ ಅಂದ್ರೆ ಮಾಡಿ ಇದನ್ನು ಅಪ್ಲೋಡ್ ಮಾಡಿದ್ರೆ ಅದರಲ್ಲೊಂದು ಫಾರ್ಮ್ಯಾಟ್ ಕಳಿಸಿದ್ರು. ನನ್ನ ಪಂಚಾಯತಿ ನನ್ನ PDO ಒಂದು ಪ್ಲ್ಯಾನ್ ಮಾಡೋನೆ, ಸಭೆಗೆ ಇಟ್ಬಿಟ್ಟ. ಅದನ್ನು ಆ್ಯಕ್ಚುಲಿ ಜನದ ಜೊತೆ ಸೇರ್ ಮಾಡಬೇಕು. ಅವನು ಅರ್ಜೆಂಟ್ಗೆ ಪ್ರೆಷರ್ ಬಂತು, ಈಗ ಅರ್ಜೆಂಟ್ ಮಾಡಲೇಬೇಕು ಅಂತ ಇವರೇ ತುಂಬಿಟ್ರೆ ಎಲ್ಲ PDOಗಳು ಕೂತ್ಕೊಂಡು ಅದನ್ನು ಪ್ರಿಂಟ್ಔಟ್ ತೆಗೆದು ಅಪ್ರೂವಲ್ಗೆ ಇಟ್ಟ, ನನ್ನ ಕೈ ಕೊಟ್ಟ. ನೋಡಿ ಸರ್ ಒಂದ್ಸತಿ ನೀವು ಒಂದ್ಸತಿ ನೋಡ್ಬಿಟ್ರತ್ತ ಮೀಟಿಂಗಲ್ಲಿ, ನೀವು ಅಂದ್ರೆ ಎಲ್ಲರೂ ಊಂತಾರತ್ತ, ನೀವು ನೋಡಿ. ಅವ್ರು ನಮ್ಮಲ್ಲಿ ಗೊತ್ತಲ್ಲ ಅಣ್ಣ, ಅದೇನು ನೋಡ್ಬಿಡು. ಮೊದಲನೇದೇ ಆರೋಗ್ಯ ಇಲಾಖೆ, ಮೊದಲನೇ ಟೆಂಪ್ಲೇಟ್. ಮೊದಲನೇದು ಇದು ಯಾವುದು ವಿಷಯ? ಆತ್ಮಹತ್ಯೆ. ಮೊದಲನೇ ವಿಷಯ ಟೆಂಪ್ಲೇಟಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಮೊದಲನೇದು ಆತ್ಮಹತ್ಯೆ. ಮೊದಲನೇದು. ಹೋದ ವರ್ಷ ಇಷ್ಟು, ಹೋದ ವರ್ಷದ್ದೇನು 3, ಈ ಮುಂದೆ ಈ ವರ್ಷದ ಟಾರ್ಗೆಟ್ ಪ್ಲಾನ್ ಮಾಡ್ಬೇಕಲ್ಲ ನಾನು, ಪ್ಲಾನಿಂಗ್ ಹಂಗೆ ತಾನೆ. ಹೋದ ವರ್ಷ 3 ಆಗಿತ್ತು, ಈ ಸತಿ ಒಂದು ಇಂಪ್ರೂವ್ ಮಾಡ್ಬೇಕಲ್ಲ ನಾನು, 6 ಮಾಡ್ಯವನೇನು ನಮ್ಮ PDO. ಆತ್ಮಹತ್ಯೆ ಟಾರ್ಗೆಟ್ 6, ಈಗ ಹೋದ ವರ್ಷ 3 ಆಗವೆ, ನಾನು ಏನಾದ್ರು ಮಾಡಿ ವರ್ಷದೊಳಗೆ 6 ಜನನ ಆತ್ಮಹತ್ಯೆ ಮಾಡಿಸ್ಬೇಕು. ಅದಕ್ಕೆ ಸಹಾಯ ಮಾಡುವ ಇಲಾಖೆ, ಮಾರ್ಗದರ್ಶಿ ಇಲಾಖೆ, ಆರೋಗ್ಯ ಇಲಾಖೆ.
ನಾನು ಇದನ್ನು ಓದಿದೆ. ಓದ್ಬಿಟ್ಟು ಯೂಶಲಿ ಪಂಚಾಯತಿಲಿ ಈ ದುಡ್ಡು ಹಂಚ್ಕೊಳಕ್ಕೆ ಜಗಳಾಡ್ತಾರೆ ಸದಸ್ಯರು. ನಮ್ಮ ವಾರ್ಡಿಗೆ ಇಷ್ಟು ಬೇಕು ಬಿಡೋಣ, ನಂದು ಯಾವುದೋ ರೋಡ್ ಆಗಿಲ್ಲ, ನನಗೆ ಬಿಡ್ರಿ ಈ ಸತಿ, ನನಗೊಂದು ಜಾಸ್ತಿ ದುಡ್ಡು ಕೊಡಿ, ನಿಮ್ಮ ರೋಡ್ಗೆ ಹೋದ ಸತಿ ನೀವು ಹಾಕಿಸ್ಕೊಂಡಿದ್ರಿ, ಅದು ಡೆವಲಪ್ಮೆಂಟ್ ಕಚ್ಚಡ. ನೋಡ್ರಪ್ಪ, ಈ ಸತಿ ಮಾತ್ರ ನಾನು ಈ ಪ್ಲ್ಯಾನಿಂಗ್ದೆಲ್ಲ ಕೊಟ್ಟವ್ರೆ, ಇದರಲ್ಲಿ ಈ ವಿಷಯದಲ್ಲಿ ನನ್ನ ವಾರ್ಡ್ಗೆ ಏನು ಬೇಡ್ರಪ್ಪ, ಬಿಟ್ಕೊಟ್ಬಿಟ್ಟಿದ್ದೀನಿ ನಿಮಗೆ. ಹಣ ಹಣಗಾರ ನನಗಿರ್ಲಿ ನನಗಿರ್ಲಿ ಅಂತ ಒಬ್ರು ಶಿಲ್ಪ ಅಂತ ಒಬ್ರು ಸಣ್ಣ ಹುಡುಗಿ, ಹೊಸ್ದಾಗಿ ಗೆದ್ದವಳು ಚಿಕ್ಕ ಹುಡುಗಿ, ಅಂಕಲ್ ಬಿಡಿ ಅಂಕಲ್ ನಾನು ತಗೊಂಡ್ಬಿಡ್ತೀನಿ ಹಂಗಾರೆ ಅದನ್ನ, ಅಂಕಲ್ದೇನಿದೆ ಕೋಟ ನನಗೆ ಅಂದ್ಲು. ಅವಳಿಗೇನು ಅಂತ ಗೊತ್ತಿಲ್ಲ. ಆಮೇಲೆ ಅದೇನು ಸರ್ ಅಂದ್ರು, ನೋಡಪ್ಪ 6 ಆತ್ಮಹತ್ಯೆ ಮಾಡಿಸ್ಬೇಕಂತ ಈ ಸತಿ ನೋಡಿ ಯಾವ ವಾರ್ಡಲ್ಲಿ ಯಾರನ್ನು ಮಾಡಿಸ್ತೀರಾ ನೀವು ಟಾರ್ಗೆಟ್ ಮಾಡಿ, ಅದು ಆತ್ಮಹತ್ಯೆ ಅಂಗಣ ಮಾಡಿಸೋದು ನನಗೇನು ಗೊತ್ತು, PDO plan ಮಾಡೋರಲ್ಲ. ಈ ಸತಿ ನಮ್ಮ ಪಂಚಾಯತಿ ಟಾರ್ಗೆಟ್ 6. ನೋಡಿ, ಯೋಜನೆ ಮಕ್ಕಿಕ ಮಕ್ಕಿ ಆದ್ರೆ ಜನ ಭಾಗವಹಿಸ್ತಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದನ್ನ ನನ್ನ ಪಂಚಾಯತಿಲಿ ಒಬ್ಬನೇ ಮಾಡಿರಲ್ಲ, ಅವ್ನ ಪಂಚಾಯತಿನ ಅವ್ನು ಮಾಡಿರೋದಲ್ಲಿದು ಇನ್ಯಾವುದೋ PDO phone ಮಾಡಿರ್ತಾನ ಅವನು, ಏ ನಿನ್ ಕಳ್ಸಿಲ್ಲಿ ಕಾಪಿ ಮಾಡ್ಕ, ಅದು ಕಾಪಿ ಪೇಸ್ಟ್ ಮಾಡಿರ್ತಾರ ಅವರು. ಪಂಚಾಯತಿ ಹೆಸರು ಚೇಂಜ್ ಆಗಿರುತ್ತೆ ಅಷ್ಟೇ, ಟೈಟ್ಲ್ ಚೇಂಜ್ ಮಾಡಿ. ಇದು ಆಲ್ಮೋಸ್ಟ್ ನನ್ನ ಗುಬ್ಬಿ ತಾಲೂಕಾಗೆಲ್ಲ ಆಗಿರುತ್ತೆ, ಯಾರೋ ಒಬ್ರು ಬುದ್ಧಿವಂತ ಮಾಡಿರ್ತಾನೆ. ಎಲ್ಲ 6 ಟಾರ್ಗೆಟ್ ಈ ಸತಿ ಒಂದು 34 ಇಂಟು 6 ಅಷ್ಟು ಜನ ಆತ್ಮಹತ್ಯೆ ಗುಬ್ಬಿ ತಾಲೂಕಾಗೆ ಮಾಡ್ಬೇಕು. ನೋಡಿ, ಪ್ಲ್ಯಾನಿಂಗ್ನ ಜನ ಇನ್ವಾಲ್ವ್ ಆಗದಿದ್ರೆ ಏನಾಗುತ್ತೆ, ಈ ದೇಶದ ಪತಿ ಏನಾಗುತ್ತೆ ಅಂದ್ರೆ ಇದು ಆತ್ಮಹತ್ಯೆ ಆಗುತ್ತೆ. ತುಂಬ ಸ್ಕೀಮ್ಗಳು ಮೇಲ್ ಕೂತ್ಕೊಂಡು ಮಾಡೋದ್ರಿಂದ ನಿಮ್ಮ ಗ್ರಾಸ್ ರೂಟ್ ಲೆವೆಲಲ್ಲಿ ಅದು ಬೇಕಾಗೋದೇ ಇಲ್ಲ. ನಿಮ್ಗನ್ಸುತ್ತೆ ಏನು ಅವಾಗ ಅನಿವಾರ್ಯವಾಗಿ ಟಾರ್ಗೆಟ್ ರೀಚ್ ಆಗಬೇಕು ಅಂದಾಗ ಅಡ್ಡದಾರಿನ NREGನೂ ಅದೇ ಆಗ್ತಿರೋದು. NREG demand driven. ನೀನು ಬಂದು ಅರ್ಜಿ ಕೊಟ್ಟರೆ ನನ್ಗೆ ಅದಕ್ಕೊಂದು ಶೆಲ್ಫ್ ಆಫ್ ವರ್ಕ್ಗಳನ್ನ ಇಟ್ಕೊಂಡಿರ್ಬೇಕು. ನೀವು ಜನ ಬಂದಂಗೆ ಬಂದಂಗೆ ಒಂದೊಂದೇ ಕೊಡಬೇಕು. ಒಂದು ಕಡೆ ಡಿಮ್ಯಾಂಡ್ ಡ್ರಿವನ್ ಅಂತಾರೆ, ಜನ ಕೂಲಿಗೆ ಬಂದರೆ ಅಂತ. ಇನ್ನು ನನ್ನ ಭಾಗದಲ್ಲಿ ಬರಲ್ಲ, ಗೊತ್ತು ನಿಮಗೆ. 1000 ರೂಪಾಯಿ ಮೇಲೆ ನಾವೇ ಕೊಡ್ತೀವಿ, 300 ಚಿಲ್ಲರೆಗೆ ಯಾರು ಬರ್ತಾರೆ ಅಲ್ವಾ? ಆಮೇಲೆ ಇಲ್ಲಿ 300 ಚಿಲ್ಲರೆ ತಗೊಂಡ್ಬಂದ್ರೆ ಇಷ್ಟಿಷ್ಟು ಮಾಡಲೇಬೇಕು ಅಂತ ಕಂಡೀಷನ್ ಇದೆ. ನನ್ನ ತೋಟಕ್ಕೆ ಬಂದ್ರೆ ಏನು ಕೆಲಸ ಮಾಡಲೇಬೇಕು ಅನ್ನೋ ಕಂಡೀಷನು ಇಲ್ಲ. 4 ಜನದಲ್ಲಿ ಇವನು ಆಟ ಆಡ್ಕೊಂಡು ಹೋದ್ರ ಅಥವಾ ಊಟನೂ ಹಾಕಿ ಅವ್ನು ಚಟಾನು ಮಾಡಿಸಿ ದುಡ್ಡು ಕೊಟ್ಟು ಕಳಿಸ್ತೀವಿ. ಹಂಗಿದ್ದಾಗ ಯಾರು ಬರ್ತಾರೆ? ಆದರೆ ನಮ್ಮ PDO target ಯಾಕೆ ಮ್ಯಾಂಡೇಸ್ ಕ್ರಿಯೇಟ್ ಮಾಡಿಲ್ಲ ನೀನು? ಅವಾಗ ಬಂದು ಬರ್ರಿ ಇಲ್ಲಿ ಏನಾರು ಮಾಡಿ ಇದೊಂದು ವರ್ಕ್ ಮಾಡಪ್ಪ, ಏನಾರು ಮಾಡಿ ನನಗೊಂದು ಸ್ವಲ್ಪ ಪ್ರೋಗ್ರೆಸ್ ಆಗಬೇಕು, ನಿಂಗೆ ಯಾರ ಕೈಲಿ ಮಾಡಿಸ್ತೀಯೋ ಮಾಡು. ನಮ್ಮ ಸದಸ್ಯನಿಗೇನು ಗೆದ್ದಿದ್ದೀನಿ ನಾನು ವಾರ್ಡಾಗ ಏನೂ ಮಾಡಲಿಲ್ಲ ಅಂತಾರೆ, ಹಾಳಾಗೋಗ್ಲಿ ಅಂತ ಏನಾರು ಮಾಡಿ ಅವನು ಮನೆ ದುಡ್ಡು ತಂದು ಕೆಲಸ ಮಾಡೋದು. ಇವತ್ತಿಗೂ ಜನವರಿಯಿಂದ NREG ಮಾಡಿರೋರಿಗೆ ಮೆಟೀರಿಯಲ್ ಬಿಲ್ ಆಗಿಲ್ಲ. ಹಂಗಾಗಿ ಯಾರು ಗುತ್ತಿಗೆದಾರರು ಬಂದಂದ್ರೆ ಮೆಟೀರಿಯಲ್ ಸಪ್ಲೈ ಮಾಡಲ್ಲ. ಸಪ್ಲೈ ಯಾರು ಮಾಡ್ಬೇಕು? ತಿರ್ಗಾ ವಾರ್ಡಲ್ಲಿ ನಾನು ಎಲೆಕ್ಷನ್ ಗೆಲ್ಬೇಕೀಗ, ನವಂಬರ್ಗೆ ಎಲೆಕ್ಷನ್ಗೆ ಹೋಗ್ಬೇಕು, ಜನಕ್ಕೆ ಕೆಲಸ ಮಾಡದಿದ್ರೆ ಜನ ನನಗೆ ಓಟ್ ಹಾಕಲ್ಲ. ಅದಕ್ಕೆ ಏನು ಮಾಡಬೇಕು, ನಾನು ನನ್ನ ಹೆಂಡತಿ ಒಡವೆನಾರ ಅಡ ಇಟ್ಟು ನಾನು ಓಣಿ ರಸ್ತೆನ NREG ಒಳಗಡೆ ಮೆಟೀರಿಯಲ್ ನಾನೇ ಅವ್ನು ಯಾರಿಗೋ ಗುತ್ತಿಗೆದಾರನ ಕಡೆಯಿಂದ ಅವನಿಗೆ ದುಡ್ಡು ಹಾಕ್ಸಂಗೆ ಮಾಡ್ಕೊಂಡು ನಾನು ಸಪ್ಲೈ ಮಾಡಿ ಅವನಿಗೆ ಪರ್ಸೆಂಟೇಜ್ ಕೊಟ್ಟು ಗುತ್ತಿಗೆದಾರಂಗೆ ನಾನು ಒಡವೆ ಬಿಡಿಸ್ಕೊಂತೀನಿ ಗ್ಯಾರಂಟಿ ಇಲ್ಲ, ರೋಡಂತೂ ಮಾಡಬೇಕು. ಈಗಲೂ ಜನವರಿಯಿಂದ ಬಿಲ್ ಆಗಿಲ್ಲ. ನನ್ನ ಪ್ರಕಾರ ಗ್ರಾಮ ಪಂಚಾಯತಿ ಸದಸ್ಯರು ಯಾರು ಒಂದಿಷ್ಟು ದುಡ್ಡು ಮಾಡ್ತಾವ್ರೆ ಅಂದರೆ ಆರ್ಥಿಕವಾಗಿ ಮನೇಲಿ ಆಲೆ ಚೆನ್ನಾಗಿದ್ದಾನ ಅವನು, ಮೆಟೀರಿಯಲ್ಲಿಗೆ ಸಾಲ ಕೊಡ್ತಾರಲ್ಲ ಅವನು, ಕೊಟ್ಟರು ಮನೇಲಿರೋ ದುಡ್ಡು ತಂದಲ್ಲಿ ಹಾಕವನೆ, 6 ತಿಂಗಳಲ್ಲ ಒಂದು ವರ್ಷ ಆದಮೇಲೆ ಪೇಮೆಂಟ್ ಬಂದರು ಅವ್ನಿಗೇನು ಡಿಫ್ರೆನ್ಸ್ ಆಗಲ್ಲ. ಅವನು ಒಂದಿಷ್ಟೇನೋ ದುಡ್ಡು ನೋಡ್ಬೋದು ಬಿಟ್ಟರೆ ಅವನು ಮಾಡ್ತಾವನೆ, ಅವನು ವಾರ್ಡಲ್ಲಿ ತಡಿ, ನನ್ನ ವಾರ್ಡಲ್ಲಿ ನಾನು ಮಾಡಿದ್ರೆ ಜನ ಬೈತಾನೆ ಅಂತ ಇವನು ಸಾಲ ಮಾಡಿ ಸೂಲ ಮಾಡಿ ಕಬ್ಬಣದ ಅಂಗಡೀಲಿ ಸಾಲ, ಸಿಮೆಂಟ್ ಅಂಗಡೀಲಿ ಸಾಲ, ಮಣ್ಣಂತ ಸಾಲ, ಜಲ್ಲಿನ ಸಾಲ ತಂದಿರೋನು ಅವ್ನ ಮನೆ ಮೆಂಬರ್ಶಿಪ್ ಮುಗಿಯೋದ್ರೊಳಗಡೆ ಮನೆ ಹಾಳಾಗೋಗ್ತಿದ್ದಾವೆ.